ಅದಲ್ಲ ಕಳಪಿ ಇದು.
ನೋಡಿ,
ಅಣ್ಣ, ಏನ್ ನಿಮ್ಮ ಹೆಸರು?
ಅಲ್ಲ ಅಲ್ಲ, ಹೀರೋ ಅಲ್ಲ, ಸೈಡ್ ಆಕ್ಟರ್ ಅಲ್ವಾ?
ಇವರ ಡಾಲಿ ಹೀರೋ.
ಡಾಲಿ ಅಂತೆ,
ಹೀರೋ ಅಲ್ಲ, ಹೀರೋ.
ಧನಂಜಯ್.
ಧನಂಜಯ ಅಂತೆ.
ಚಾರ್ಜ್ ಕೈ ಹೇಳೋಣ.
ಕ್ಲೀನಾಗೆಲ್ಲ ಟ್ರಿಮ್ ಮಾಡ್ತಾ ಇದಾರೆ. ಅದ್ರ ಮೇಲೆ ಇನ್ನೊಂದ್ ಬರುತ್ತೆ, ಅದನ್ನ ಹಾಕ್ಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ಅದ್ರ ಮೇಲೆ ಕವರು
ಅದ್ರ ಮೇಲ್ಗಡೆ ಹಾ
ಹಾಕ್ತಾರೆ.
ಆಗಲ್ಲ.
ನೋಡಿ
ನರಸಿಂಹ, ಜಾಸ್ತಿ ಒಳ್ಳೆನಾಗ ಹೋಗ್ಬೇಡ, ಕೆಟ್ಟವ್ರ ಆದ್ಮೇಲೆ ಉದ್ಧಾರ ಆಗಿದ್ದು ಗೊತ್ತಲ್ಲ.
ಎಷ್ಟು ಇಂಟ್ರೆಸ್ಟ್ ಆಗಿ ಕುತ್ಕೊಂಡು ಅದ್ ಹಾಕೋದನ್ನ ನೋಡ್ತಾ ಇದಾರೆ ನೋಡಿ.
ಗೊತ್ತಲ್ಲ, ನಾವು ಕೆಟ್ಟ ಮೇಲೆ ಉದ್ಯೋಗ ಅಂತ.
ಫಿಂಗರ್ ಪ್ರಿಂಟ್ ತಲೆಗಿಲ್ಲ ಗೊತ್ತಾಗುತ್ತೆ ನೋಡ ನಂದು.
ಓಪನ್ ಆದ ಕುಯ್ಬೇಕು, ಅವ್ನ ತಲೆನೇ ಓದ್ತದೆ.
ಹಾ,
ಓಪನ್ ಆದ ಕುಯ್ರೆ ದರ್ಶನ್ ತಲೆನೇ ಓದ್ತದೆ.
ವಾಪ ಅಂದ್ರೆ ಯಾಕೆ ಕುಯ್ತೀಯ?
ಪ್ಯಾಕಪ್ ಹಂಗೆ ಅದು.
ಹಾ,
ಇದು ಹಂಗೆ ಅದು.
ಫಿಂಗರ್ ಪ್ರಿಂಟ್ ನೋಡು, ತಲೆಗಿಲ್ಲ ಕುಯ್ತೀಯ.
ನೋಡಿ, ಆ ಫೋಟೋದಲ್ಲೂ ಅದು ತಲೆ ಕಟ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಪಾಪ, ಅಷ್ಟು ಇಷ್ಟ ದರ್ಶನ್ ಅಂದ್ರೆ.
ಅಣ್ಣ, ಫಿಂಗರ್ ಐತಿಲ್ಲಿ.
ಏನಿದೆ ಅಲ್ಲಿ?
ಬೇಡ, ಅಲ್ಲಿ ಓಪನ್ ಮಾಡ್ಬಿಡ ಕಣಲ್ಲಿ.
ಇಲ್ಲಿ ಇಲ್ಲಿ ಇರೋದು ಇಲ್ಲಿ.
ಏ, ಅಲ್ಲಿ ಓಪನ್ ಮಾಡ್ಬೇಡ.
ಹಾ, ಏನ್ಕದು? ಫಿಂಗರ್.
ಫಿಂಗರ್ ಓಪನ್ ಮಾಡ್ತಿದ್ದೀನಿ.
ಗೊತ್ತಲ್ಲ ಕಯ್ಯ.
ಏನ್ ಕಣೆ ಮೊಬೈಲ್ ಐತಿ ಫಿಂಗರ್. ಫೋನ್ ಐತಿ ಎಲ್ಲಿ ಜಾಸ್ತಿ ಮಾಡತ್ತಿದ ಏನು ಕಟ್ಟಮಕ್ಕನುವಾನ ಹೋಯ್ತದ. ಫಿಂಗರ್ ಪ್ರಿಂಟ್ ತೆಗೆದ್ರಿ.
ಯಾರ್ದು ಹೋಗದ್ರಲ್ಲ.
ಹಲೋ, ಇಲ್ಲಿ ನಡಿಬೇಕಲ್ಲ. ಆ ಕಡೆಗೆ ಹೋಗ್ಬೇಕು ಹಂಗೆ.
ಇದು ಮೊಬೈಲ್ಗೆ ಹಾಕಿರೋದು ದರ್ಶನ್ ಅವರು. ಇದು ಮೊಬೈಲ್ ಕವರ್ಗೆ ಹಾಕ್ತಾ ಇರೋದು. ಕವರ್ಗಾದ್ರೆ ಈ ತರ ಮಾಡ್ತಾರೆ ನೋಡಿ.
ಇಲ್ಲ ಹಾಕಮಲ್ಲ ಹಿಂದೆ.
ಇದು ಮೊಬೈಲ್ಗೆ ಅನ್ಸುತ್ತೆ, ಹಂಗೆ ಕಟ್ ಮಾಡ್ತಾ.
ಸುಲಭ ಇದೈತಾ
ಯಾವ್ದಕ್ಕೆ?
ನಡಿ ಹೆಂಗ
ಸೈಡ್ ಫಿಂಗರ್ ಬ್ರೋ. ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ ಮೇಡಮ್, ಯೂಟ್ಯೂಬ್ ಅಲ್ಲಿ.
ಸರ್? ವಾಟರ್ ಪ್ರೂಫ್ ಬೇಕಾ ಇದಕ್ಕೆ?
ಹಾ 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 ಹಾಕಿ.
ವಾಟರ್ ಪ್ರೂಫ್ ಮಾಡ್ಕೊಳ್ಳಿ,
ಮಾಡಿದ್ರು ಕೂಡ
ಯಾಕಂದರೆ ಬರೀ ಫೋಟೋ ಅಂದರೆ ಕಲರ್ ಡಿಮ್ ಆಗತ್ತೆ. ವಾಟರ್ ಪ್ರೂಫ್ ಮಾಡಿದರೆ ಬಾಳಿಗೆ ಬರುತ್ತೆ 2 ವರ್ಷ, 1 ವರ್ಷ 2 ವರ್ಷ ಹಂಗೆ ಬರುತ್ತೆ.
2 ವರ್ಷ ಬರುತ್ತಾ?
ನೋಡಿ, ವಾಟರ್ ಪ್ರೂಫ್ ಅಂತ ಹೇಳಿ ಮಾಡಿದ್ರೆ 2 ವರ್ಷ ಬಾಳಿಕೆ ಬರುತ್ತಂತೆ. ಬರೀ ಹಿಂಗೆ ಹಾಕಿದ್ರೆ ಒಂದ್ 6 ತಿಂಗಳು ಇರುತ್ತಪ್ಪ.
ಹಿಂಗೆ ಇದ್ರೆ ಇರುತ್ತೆ ಅಮ್ಮ, ಎಷ್ಟು ದಿವಸ ಯೂಸ್ ಮಾಡ್ತೀರಾ ಹಂಗೆ. ವಾಟರ್ ಪ್ರೂಫ್ ಮಾಡಿಬಿಟ್ರೆ ಪರ್ಮನೆಂಟ್ ಇರುತ್ತೆ,
ಹೆಂಗ್ ಯೂಸ್ ಮಾಡ್ತೀವಿ ಹಂಗೆ ಅಂತ ನೋಡಿ. ಅದ್ ಬೇರೆ ಕವರಲ್ಲಿ ಇಟ್ಟವ್ರು ಇವರೆಲ್ಲ ಕ್ಲೀನಾಗಿ.
ಶೈನಿಂಗ್ ಎಲ್ಲ ಬರುತ್ತೆ, ಈ ಥರ ಬರುತ್ತೆ ನೋಡಿ.
ಹಾ ನೋಡಿ, ಈ ತರ ಬರುತ್ತೆ.
ಈ ಥರ ಬೇಕಂದರೆ ಈ ಥರ ಬರುತ್ತೆ. ಇನ್ನೊಂದಿದೆ ನೋಡಿ, ಈ ಥರ ಶೈನಿಂಗ್ ಬರುತ್ತೆ.
ಈ ತರ ಬರುತ್ತೆ.
ಯಾವ್ದಾಗ್ಲಿ ಇದಾ?
ಇದು ಹಾಕಿ ಬ್ರೋ.
ಎಷ್ಟ ಚಾರ್ಜ್ ಬಸ್ ಇದು?
ಅದನ್ನ ಹಾಕಿ.
ಫಸ್ಟ್ನದಾಗ ಸರ್. ಅದೇ ಅದೇ.
ಎಷ್ಟ ಇದು?
ಎಷ್ಟು?
ಇದು ಫೋಟೋ ನಮ್ಮ ಎರಡು ಸೇರಿ 180 ಆಗುತ್ತೆ.
180.
ಹಾಂ, ಈ ಥರ ಬೇಕಂದರೆ 150 ಆಗುತ್ತೆ.
ಹಾಕ್ಬಿಡ ಎಕ್ಸ್ಟ್ರಾ ಆಯ್ತದ ಕಣ ಅದ್ ಹಾಕಕ್ಕೆ.
ಆತು, ಈ ಥರನೇ ಹಾಕಿ ಹಂಗಾರೆ.
150 ಇದು. ಇದು ಹಾಕ್ಕೊಳ್ಳಿ, ಭಾರಿ ಕಾಣುತ್ತೆ.
ಅದನ್ನೇ ಹಾಕಿ 150 ಮಾಡ್ಕೊಳ್ಳಿ.
ಹ್ಞೂ,
ನಾವೇನು ಹಾಕ್ಸಲ್ಲ.
ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾವ್ರೆ.
ನಮ್ಮದು ಹಾಕ್ಸೋಣ ಏನು?
ಫೋಟೋ ನಮ್ಮ ಎರಡು ಸೇರಿ 180 ಕೊಡಿ. ಲುಕ್ ನೋಡಿ ಹೆಂಗೆ ಕಾಣುತ್ತೆ.
ಈಗ ಒಳ್ಳೆ ಲುಕ್ ಬಂತು ನೋಡಿ.
ಆಮೇಲೆ ಮೆಲ್ಲಿ ಹಾಕ್ಸ್ತಿಲ್ಲ, ಹಾಕಾದ್ಮೇಲೆ ಇನ್ನೇನ್ ಹಾಕ್ಸ್ತೀಯ ಅಂದ್ರೆ
ಎಷ್ಟಣ್ಣ ಅದು?
150 ಎರಡ್ರಿನು
ಏ 100 ಅಷ್ಟೇ ಕಣ, ನಾವು ಗೂಗಲ್ ಹಾಕ್ತದಲ್ಲ.
ಕಮ್ಮಿ ಮಾಡ್ಕೊಂತಾರೆ ಹೇಳು.
120 ಹಾಕೋಣ.
ಹಾಕ್ತೀಯಲ್ಲ ನೀವ್ ಹಾಕ್ಸ್ತೀರಾ? ಹಾಕ್ಸಲ್ಲ ವಿಜಿ ಹಾಕ್ಸ್ತೀರಾ?
ಅಷ್ಟೇ. ಹಾಕ್ಸೋ ಎಲ್ಲ ಕಣ, ಅದು ಹಾಕ್ಸಬೇಕು.
ನೋಡಿ, ಈಗ ಒಳ್ಳೆ ಲುಕ್ ಬರ್ತಾ ಇದೆ.
ಹಾಕ್ಬೇಕು, ಕಮ್ಮಿ ಮಾಡ್ಕೊಳ್ಳಿ ಅದೇ.
ಇದು ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ಈಗ ಸುದೀಪ್ ಅವರು
ಇವತ್ತೆಷ್ಟೋ ಡೇಟು?
27.
ಮುಂದಿನ ವರ್ಷ 27ಕ್ಕೆ.
ಯಾಡ ಪೌಚ್ ಟೆಸ್ಟ್ ನೋಡು.
ಏಯ್ ಸುಮ್ಮನಿರು, ಫೋನ್ ಎತ್ತಿರೋರು ಅದಕ್ಕೆ ಫೋನ್.
ಇಲ್ಲ ಬಾಸು.
ನೋಡಿ
ಅಯ್ಯ.
ಏಮಂತ ಸೈಕ್ ಸೈಕ್ ಸೈಕ್
ಹಾಕಿದ್ರೆ ಎಲ್ಲ.
ಹೆಸ್ರು ಸಬ್ಸ್ಕ್ರೈಬ್ ಮಾಡ್ರಲ್ಲ.
ಎಷ್ಟು ಹಳ್ಳು ದಬಿಸದೆ
ಹೆಂಡ್ತಿನೂ ಕಳ್ಸಿಲ್ಲ.
ಜರ ಹೋದ್ಮೇಲೆ.
ನರಸಿಂಹ,
ಹ್ಮ್ ಹ್ಮ್ ಆಮೇಲೆ
ನಾವು ಹೊಡೆದ ನಾವು ಬೆಂಕಿ ಹಚ್ಚಿ ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದರ್.
ನೀವು
ನೋಡಿ, ಇದು ಹಾಕ್ಬಿಟ್ರೆ ಹಿಂಗಿರತ್ತೆ, ಗೆರೆ ಗೆರೆ ಏನಾಗ.
ನೋಡಿ, ಹೇಳಿ ಒಂಚೂರು ಅದ್ರ ಬಗ್ಗೆ ಎಲ್ಲ.
ವಾಟರ್ ಪ್ರೂಫ್ ಮಾಡ್ಕೊಂಡ್ರೆ ಗೆರೆ ಗೆರೆ ಏನು ಬೀಳಲ್ಲ, ಹೆಂಗಿದೆ ಹಂಗೆ ಇರುತ್ತೆ. ನೀರಲ್ಲಿ ಹಾಕಿ ನೀರು ಗಲೀಜಾದ್ರೂ ನೀರು ಬಟ್ಟೆ ತೊಗೊಂಡು ಒರೆಸ್ಕೊಬೋದು, ಮತ್ತೆ ಕ್ಲೀನ್ ಆಗುತ್ತೆ, ಆ ಥರ ಆಗುತ್ತೆ.
ನೋಡಿ, ಅವರು ಅಣ್ಣವರು ಕುತ್ಕೊಂಡು ರೆಡಿ ಮಾಡ್ತಾ ಇದಾರೆ.
ನಮ್ಗೇನು ಏಯ್ ಹೇಳ,
ಜಾಸ್ತಿ ಜನ ಬಂದ್ರೆ ಬೇಗ ಬೇಗ ರೆಡಿ ಮಾಡ್ಕೊಡ್ತಾರೆ. ಇವ್ರು ಇಲ್ಲಿ ಮಾಡ್ತಾವ್ರೆ.
ನಮ್ಗೇನು ಮನ್ಸು ಒಳ್ಳೇದ್ ಮಾಡಿ ದೇವರು ದೇವರು
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದೆ ದೇವ್ರು.
ದೇವರು ಈ ವಾಟರ್ ಪ್ರೂಫ್ ಎಲ್ಲ ಯಾಕೆ?
ಈ ವಾಟರ್ ಏನಂತೀರಾ?
ಈ ವಾಟರ್ ಪ್ರೂಫ್ ಎಲ್ಲ ಹೆಂಗೆ? ಏನಂತೀರಾ? ಏನಂತೀರಾ?
ಎಲ್ಲ ಚೆನ್ನಾಗೈತೆ. ಇವಾಗ ಚೆನ್ನಾಗಿ ಲುಕ್ ಬಂತು ಅದು ಫೋಟೋಗೆ. ಇಷ್ಟೊತ್ತು ನಾರ್ಮಲ್ ಆಗಿತ್ತು.
ಬಂದು ಹಾಕೊಳ್ಳಿ, ಬಂದು ಹಾಕ್ಸ್ಕೊಳ್ಳಿ.
ಪ್ಲೇಸ್ ತೋರಿಸಿ, ಪ್ಲೇಸ್ ತೋರಿಸಿ ಸುತ್ತಲೂ ಎಲ್ಲಾರು ಬನ್ನಿ, ವಿಸಿಟ್ ಮಾಡಿ.
ಎಲ್ಲಾರು ಬನ್ನಿ.
ರಾಜ್ಕುಮಾರ್ ಸಮಾಧಿ
ರಾಜ್ಕುಮಾರ್ ಸಮಾಧಿ ಅಲ್ಲಿ ಫಸ್ಟ್ ಗೇಟ್.
ಫಸ್ಟ್ ಗೇಟು ಅಲ್ಲಿಂದ ಮುಂದೆನೇ ಇದೆ ಅಂಗಡಿ.
ಇಲ್ಲಿ ಮುಂದೆ ನೋಡಿ ಮೇನ್ ರೋಡ್ ಇದು. ಕಂಠೀರವ ಸ್ಟುಡಿಯೋ ನೋಡಿ, ಕಂಠೀರವ ಸ್ಟುಡಿಯೋ. ಇಲ್ಲಿ ಅಂಬರೀಶ್ ಅವರು, ಈ ಅಂಬರೀಶ್ ಅವ್ರ ಬಾಗ್ಲಲ್ಲೇ ಇವ್ರು ಕೂತಿದ್ದಾರೆ ಇಲ್ಲಿ.
ಇಲ್ಲಿ ಇಲ್ಲಿ ಅಂಬರೀಶ್ ಅಲ್ಲಪ್ಪ, ಪುನೀತ್ ರಾಜ್ಕುಮಾರ್ ಅಲ್ಲಿ.
ಇರ್ಲಿ ಇರ್ಲಿ ಇರ್ಲಿ.
ಪುನೀತ್ ರಾಜ್ಕುಮಾರ್ ಅಲ್ಲಿ, ಅಲ್ಲಿ ತುಂಬಾ ಜನ ಇದ್ದಾರೆ.
ಹಾ, ಅಲ್ಲಿ ಬರ್ಬೇಕು, ಅಲ್ಲೇ ಬರ್ಬೇಕು ಎಲ್ಲಾರು.
ಅಲ್ಲಿ ತುಂಬಾ ಜನ ಇದ್ದಾರೆ. ಇಲ್ಲಿ ಇವ್ರೊಬ್ರೆ ಅಣ್ಣವರು,
ಇಲ್ಲಿ ಬರ್ಬಾರ್ದು ಅಲ್ಲಿ.
ಫೋಟೋ ತೋರಿಸಿ ಅಲ್ಲಿ.
ಇವ್ರೊಬ್ರೆ ಅಣ್ಣವ್ರು ಇಲ್ಲಿ. ನಮ್ ಹುಡುಗರು ಇಲ್ಲೇ ಅಣ್ಣವ್ರ ಹತ್ರ ಇಲ್ಲಿ ಹಾಕ್ಸ್ಕೊಂತ ಇದಾರೆ.
Ladies and gentlemen.
Doctor
ಯಾಕೆ?
ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ ಇಲ್ಲಿ ಎಲ್ರುನು.
ಹಾ, ಟಾರ್ಚ್ ಆನ್ ಮಾಡಿ ಇದಕ್ಕೆ
ತಾಂಬರಣ ಇಲ್ಲಿ, ತಾಂಬಲ್ ತಾಂಬಲ್ಲಿ ಈ ಫೋನು ಅವೆಲ್ಲ ಆನ ಅಲ್ಲ.
ಹೆಂಗಿದೆ ಅದು.
ನೋಡಿ, ನೋಡ್ತಾ ಇದಾರೆ ಹೆಂಗಿದೆ ಏನು ಅಂತೇಳಿ ತುಂಬಾ ಇಷ್ಟಪಟ್ಟು.
ಏಯ್ ಸುಮ್ಕಿರ್ಲ.
ಇದೇ ಅಂಗಡಿದಲ್ಲಿ ಹಾಕಿದ್ರೆ ರೇಟ್ ಎಲ್ಲ ಜಾಸ್ತಿ ಮೇಡಮ್. ಇಲ್ಲಾಂದ್ರೆ ಅಭಿಮಾನಿ ಬರ್ತಾರೆ, ಹೆಚ್ಚು ಕಡಿಮೆ ಅಂತ ಹಾಕ್ಬಿಡ್ತೀವಿ. ಅಂಗಡಿದಲ್ಲಿ 250 300 ರೂಪಾಯಿ ಇದೆ ಇದು. ನಾವೇನಂದ್ರೆ ಇಲ್ಲಿ ಆ ಹೆಸರು ಮೇಲಿಂದ ಹೆಂಗೋ ಬದುಕೊಂತ ಇದೀವಿ, ಅದಕ್ಕೋಸ್ಕರ ಕಡಿಮೆ ಅಂತ ಹಾಕ್ಬಿಡ್ತೀವಿ.
ಅಲ್ಲಿ ಅಂಗಡಿ ಬಾಡಿಗೆ, ಲೈಟ್ ಬಿಲ್ಲು ಎಲ್ಲ ಕಟ್ಬೇಕು, ರೇಟ್ ಜಾಸ್ತಿ ಕೊಡ್ಲೇಬೇಕು.
ಅಭಿಮಾನಿಗಳು ಬರ್ತಾರೆ. ಹಾ,
ಇಲ್ಲ ಆದ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿ ಐಡಿಯಾ. ಇವ್ರಿಗೂ ಅನುಕೂಲ, ನಿಮ್ಗೂ ಅನುಕೂಲ ಅಲ್ವಾ?
ಏನೋ ಒಂದು ಜೀವನ ಅಲ್ಲ ಅಕ್ಕ, ಅವ್ರ ಹೆಸರು ಮೇಲಿಂದ ಏನೋ ಒಂದು.
ಹೌದೌದು, ಹಾಕಿಸ್ಕೊಳ್ಳೋರ್ಗೂ ಅನುಕೂಲ. ಹೌದೌದು, ಈಗ ನಂದು ಅದೇ ಅಲ್ವಾ?
ಅಲ್ಲೈತಿ.
ದರ್ಶನ್ ನೋಡಿ ಅವ್ರ ಮುಖ ಇವಾಗ ಎಷ್ಟ್ ಲುಕ್ ಬಂತು.
ಇಲ್ಲಿ ವಾಲಿಕರ್ ಮನಿಗಳು ಎಲ್ಲದಾವ್ರಿ, ನಾಗೂರವ್ರ ಇರ್ತಾನ ಇಲ್ಲಿ ಅಂತ ಕೇಳ.
ಕೊಡ್ತಾರ ಕವರ್ ಇಲ್ಲದು
ಆ ಕೈ ತೆಗಿರಿ ಹೆಬ್ಬೆರಳು.
ಇಲ್ಲಿ ದಾರಿಗೆ ಮೇನ್ ದಾರಿಗೆ ಬರ್ತಿ, ಮೇನ್ ದಾರಿಗೆ ಫಸ್ಟ್ಗೆನೆ ಮೇನ್ ದಾರಿನೇ ಐತಿ.
ಕವರ್ ಸರ್ಕ ಸರಿ ಇಲ್ಲ. ಯಾಕೆ ಕವರ್ ಬಾರಿ ಕವರ್ ಏನೂ ಇಲ್ಲ
ನೀ ಅಲ್ಲಿಂದ ಊರ್ಲಿಂದ ಬರ್ತೇನೆ ಮೇನ್ ದಾರಿ. ಮೇನ್ ದಾರಿಗೆ ಅದ ಇಲ್ಲಿ ಹೋಗೋದದ. ಅವೇ ಅಲ್ಲ, ಇಲ್ಲಿ ಅವ್ರ ಊರಾಗ ಬರ್ತಿ, ಇಲ್ಲಿ ಮೇನ್ ದಾರಿ ಯಾಕೆ ಬಿಡ ಅಷ್ಟೇ.
ಹೆಚ್ಚೆ ಹೋಯ್ತು.
ಅವಾಗ ಅಲ್ಲಿ ಹೇಗೆ ಮೇನ್ ದಾರಿ ಕೇಳೋದು. ನಮ್ಮನೆ ಸುಮ್ಮನೆ ನಾನೇ ಹಾಕ್ತೀನಿ.
ಇಲ್ಲಿ ನೋಡ ಡಿಸೈನ್ ಇಲ್ಲಿ. ಹಾ,
ಡಿಸೈನ್ ತೋರ್ಸಿ ಡಿಸೈನ್ ತೋರ್ಸಿ ಅಂತ ಇದಾರೆ. ಇವ್ರ ಹತ್ರ ಎಲ್ಲ ಇಲ್ಲಿ ಇದಾವೆ, ಈ ಬಾಕ್ಸ್ ಅಲ್ಲಿ ಇದೆ. ಸುಮ್ನೆ ಇಲ್ಲಿ ಅಡ್ವರ್ಟೈಸ್ಮೆಂಟ್.
ಇಲ್ಲ, ಅಲ್ಲಿ ಮುಂದೆ ಹಾಕಿದ್ದಾರೆ ನೋಡಿ, ಸುದೀಪ್ದು, ಡಿ ಬಾಸ್ದು, ಯಶ್ ಎಲ್ಲ ಡಿಸೈನ್ ಇದೆ.
ಹಾ, ಓಕೆ,
ಫಿಂಗರ್ ಪ್ರಿಂಟ್ ಏನೋ
ಹಾಯ್ ಫ್ರೆಂಡ್ಸ್, ಆಂಟಿಗ ಎಲ್ಲ ಹೇಳಿ, ಎಲ್ಲ ಇವರೇ ಮಾಡ್ತಾ ಇರೋದು.
thank you.
Open ಮಾಡ್ಬಿಡಿ, ಏನು ಆಗಲ್ಲ, ಹೊಸದ ಬರ್ತಾನೆ ಎಲ್ಲ.
ಓಪನ್ ನಾನೇ ಮಾಡ್ತೀನಿ ಕಳ್ಳ. ಓಪನ್ ಮಾಡೋದೇನು ದೊಡ್ಡದದ.
ಏ ಲೈಟ್ ಹೊಡೆದ.
ಇಲ್ಲಿ ನಿಮಿಷ ಹುಡುಗಿ ತೋರಿಸ್ತೀನಿ.
ನೋಡಿ, ಎಲ್ಲಾರ್ದು ರೆಡಿ ಆಯ್ತು. ಮೊಬೈಲ್ ಇಟ್ಕೊಂಡು ತುಂಬಾ ಖುಷಿ ಪಡ್ತಾವ್ರೆ ಹುಡುಗ್ರೆಲ್ಲನ. ನೋಡಿ, ಅವ್ರ ದರ್ಶನ ಅವ್ರ ಫೋಟೋ ತೋರಿಸ್ತಾರೆ.
ನಮ್ದು ಡಿ ಬಾಸ್.
ಇವ್ರು ಸುದೀಪ್. ನನ್ಗೆ ಇವ್ರಿಬ್ರ ಹೆಸರು ಗೊತ್ತಾಗ್ತಾ ಇಲ್ಲ.
ಸುದೀಪ್ ದರ್ಶನ್
ಸುದೀಪ್, ದರ್ಶನ್, ತನ್ವೀರ್ ಅಂತೆ,
ಸುದೀಪ್, ತನ್ವೀರ್,
ಡಾಲಿ.
ಡಾಲಿ,
ಲಾಲಿ.
ಡಾಲಿ ಧನಂಜಯ್.
ಡಾಲಿ ಧನಂಜಯ್ ಅಂತೆ.
ಲಾಸ್ಟ್ ಇರೋ ಗರಿಯ.
ಫಸ್ಟ್ is ಖಾಲಿ.
ಹೇಳದೆ.